ಸ್ಟಾರ್ಟ್ ಆಯ್ತು.
ನೋಡಿ ಫ್ರೆಂಡ್ಸ್, ಇವಾಗ ಫೀಡಿಂಗ್ ಹಾಕೋದು ಹೇಗೆ ಅಂತ ಹೇಳ್ಕೊಡ್ತೀನಿ ನಾನು. ಇದು ಏನಿಲ್ಲ ಅಂದ್ರೆ ಒಂದು 200-250 ಗ್ರಾಮ್ ಇರುತ್ತೆ. ಇವಾಗ ಸ್ಟಾರ್ಟಿಂಗ್ ಮಾತ್ರ ನಾವು ಹಾಕ್ತಾ ಇರೋದು. ಬಕ್ರಿ ಹಬ್ಬ ಒಂದು 3 ತಿಂಗಳ ಹತ್ರ ಇದ್ದಂಗೆ ಜಾಸ್ತಿ ಹಾಕ್ತೇವೆ. ಒಂದು ಮರಿಗೆ ಅರ್ಧ ಕೆಜಿ ಹಾಕ್ತೇವೆ. ಇವಾಗ ನೋಡಿ ಫ್ರೆಂಡ್ಸ್, ಒಂದು ಕುರಿಗೆ ಇವಾಗ ಇಷ್ಟಿಷ್ಟು ಹಾಕ್ತೇವೆ ನಾವು. ನಮ್ಮ ಕುರಿಗಳು ನೋಡಿ ಇವಾಗ ಆಲ್ರೆಡಿ ಎಲ್ಲ ಹೆಂಗೆ ಓಡಾಡ್ತಿದ್ದಾವೆ. ಆ ಕಡೆ ಸೈಡ್ ನೋಡಿ ಫ್ರೆಂಡ್ಸ್, ಬರೀ ಜೋಳ ಸೌಂಡ್ ಕೇಳಂಗಿಲ್ಲ, ಯಾವ ಥರ ಮಾಡ್ತಾರೆ ನಮ್ಮ ಕುರಿಗಳೆಲ್ಲ. ನೋಡಿ ಫ್ರೆಂಡ್ಸ್, ನೋಡಿ ಇವಾಗ ಜೋಳ ಹಾಕ್ತೀನಿ. ಹಾಂ, ನೋಡಿ ಫ್ರೆಂಡ್ಸ್, ಒಬ್ಬರಿಗೆ
59.
ಚಕ್ಕೆನ ಹಾಕ್ತಾರೆ, ಆದರೆ ನಾವು ಹಾಕ್ತಾ ಇಲ್ಲ ಇವಾಗ ಸದ್ಯ. ಅದೇ ಹೇಳಿದ್ರಲ್ಲ, ಬಕ್ರಿ ಹಬ್ಬ 3 ತಿಂಗಳಿದ್ದಂಗೆ ನಾವು ಜೋಳ, ಚಕ್ಕೆ, ಅದು ಗೋಧಿ ಅವೆಲ್ಲ ಮಿಕ್ಸ್ ಮಾಡಿ ಹಾಕ್ತೀವಿ. ಇವಾಗ ಬರೀ ಖಾಲಿ ಮೆಕ್ಕೆಜೋಳ ಮಾತ್ರ ಹಾಕ್ತಾ ಇರೋದು. ಇದು ನನ್ನ ಫಸ್ಟ್ video ಫ್ರೆಂಡ್ಸ್. ಪ್ಲೀಸ್ ದಯವಿಟ್ಟು ನನಗೆ ಒಂದು ಲೈಕ್ ಮಾಡಿ, ಈ ವಿಡಿಯೋಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮುಂದೆ ಕುರಿ ಫಾರಂ ಬಗ್ಗೆ ಯಾವ ಥರ ಕೆಲಸ ಮಾಡ್ಬೇಕಂತ ಹೇಳ್ಕೊಡ್ತೇನೆ.